ವೀಕ್ಷಕರೇ ನಮಸ್ಕಾರ. ಅತಿಯಾದ ವಾಚಾಳಿತನ ಮತ್ತು ಅತಿಯಾದ ಮಾತುಗಳು ಎಂಥ ಪೆಟ್ಟು ನೀಡುತ್ತವೆ, ಎಂಥ ಹಿನ್ನಡೆಯನ್ನು ತಂದೊಡ್ಡುತ್ತವೆ ಎಂಬುದಕ್ಕೆ ಎರಡು ಸ್ಪಷ್ಟ ನಿದರ್ಶನಗಳು ನಮ್ಮ ಕಣ್ಣ ಮುಂದಿವೆ. ರಾಜ್ಯ ರಾಜಕಾರಣದಲ್ಲಿನ ಇಬ್ಬರು ನೇರ ಮತ್ತು ನಿಷ್ಠುರವಾದಿಗಳು ಅತಿಯಾದ ಮಾತಿನಿಂದ, ಅತಿಯಾದ ವಾಚಾಳಿತನದಿಂದಾಗಿ ತಮ್ಮ ಸ್ಥಾನಕ್ಕೆ ತಾವೇ ಕಲ್ಲು ಹಾಕಿಕೊಂಡಂತಾಗಿದೆ. ಮೊದಲನೇದಾಗಿ ಬಿಜೆಪಿ ಪಕ್ಷದ ಹಿರಿಯ ನಾಯಕರಾಗಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅತಿಯಾದ ಮಾತಿನಿಂದ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಗೊಂಡಿದ್ದಾರೆ. ಉಚ್ಚಾಟನೆ ಅದೇ ರೀತಿ ಸಿಎಂ ಸಿದ್ದರಾಮಯ್ಯ ಬಣದ ಹಿರಿಯ ನಾಯಕರಾಗಿದ್ದ, ಹಿರಿಯ ಸಚಿವರಾಗಿದ್ದ ತಮ್ಮ ಮಾತು, ಮೊನಚಾದ ಮಾತು ಮತ್ತು ಅತಿಯಾದ ಮಾತಿನಿಂದಾಗಿ, ವಾಚಾಳಿತನದಿಂದಾಗಿ ಇವತ್ತು ಈ ಸಚಿವ ಸಂಪುಟದಿಂದ ವಜಾಗೊಂಡಿದ್ದಾರೆ. ಈ ಒಂದು ವಿಷಯ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಗದ್ದಲೆಬ್ಬಿಸಿದೆ. ರಾಜಣ್ಣ ಅವರ ರಾಜೀನಾಮೆ ಬಿಜೆಪಿಗೆ ಮತ್ತೊಂದು ಅಸ್ತ್ರ ಸಿಕ್ಕಿದ್ರೆ D C M D K Shivakumar ಅವರ ಪಡೆ ಈ ಒಂದು ಪ್ರಕರಣದಲ್ಲಿ ದೊಡ್ಡ ಮೇಲುಗೈ ಸಾಧಿಸಿದೆ ಅಂತ ಹೇಳ್ಬೋದು. KNRajanna ಅವರ ಉಚ್ಚಾಟನೆಗೆ ಪ್ರಮುಖ ಎರಡು ಕಾರಣಗಳಿವೆ. ಹಾಗಾದ್ರೆ ಆ ಕಾರಣಗಳಾದರೂ ಯಾವುವು? ಕಾಂಗ್ರೆಸ್ನಲ್ಲಿ ಜಿ ಹುಜೂರ್ ಸಂಸ್ಕೃತಿಗೆ ಬಡ್ತಿ ಸಿಗುತ್ತಾ? ನಾಯಕರ ವಿರುದ್ಧ ಸಿಡಿದಿದ್ರೆ ಉಚ್ಚಾಟನೆ ಒಂದೇ ಬಹುಮಾನವ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಯಾವುದೇ ಪಕ್ಷದ ಹೈಕಮಾಂಡ್ ಇರಲಿ, ಆ ಹೈಕಮಾಂಡ್ ನಾಯಕರ ಅಣಿತಿಯಂತ ನಡೆಯದಿದ್ದರೆ, ಅವರ ಅಣಿತಿಗೆ ತಲೆ ಹಾಕದಿದ್ದರೆ, ಅವರ ಮಾತಿಗೆ ತಲೆ ಹಾಕದಿದ್ದರೆ, ಕಿವಿಗೊಡದಿದ್ದರೆ, ಅವರ ವಿರುದ್ಧವೇ ಹೇಳಿಕೆ ನೀಡಿದ್ರೆ ಬಹುಶಃ ರಾಜಣ್ಣ ಅವರಿಗೆ ಸ್ಥಿತಿ ಬಂದಿದಲ್ಲ, ಅಂಥದ್ದೇ ಸ್ಥಿತಿ ಬಹುತೇಕ ಪಕ್ಷದ ನಾಯಕರಿಗೆ ಬರಲಿದೆ. ಅಂದ್ರೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಜಿ ಹುಜೂರ್ ಸಂಸ್ಕೃತಿಗೆ ಹೆಚ್ಚಿನ ಆದ್ಯತೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದಕ್ಕೆ ಓಕೆ ಕೊಟ್ರೆ, ಅದಕ್ಕೆ ಹ್ಞೂ ಅಂದ್ರೆ ಮಾತ್ರ ಅವರು ಬಚಾವ್ ಆಗ್ತಾರೆ. ಆದ್ರೆ KNRajanna ಅವರು ಹಾಗೆ ಮಾಡ್ಲಿಲ್ಲ. ಹೀಗಾಗಿ ಅವರ ತಲೆದಂಡವಾಗಿದೆ. ಕಳಕದಲ್ಲಿ ಮತಗಳ್ಳತನವಾಗಿದೆ ಎಂಬ ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ತದ್ವಿರುದ್ಧವಾಗಿ KNRajanna ಅವರು ಹೇಳಿಕೆ ನೀಡಿದ್ದರಿಂದ ಇವತ್ತು KNRajanna ಅವರ ತಲೆದಂಡವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಕರ್ನಾಟಕದಲ್ಲಿ ಮತಗಳ್ಳತನವಾಗಿದೆ ಎಂಬ ಆರೋಪ ಮಾಡಿದ್ರು. ಆದರೆ ಆ ಆರೋಪಕ್ಕೆ ವಿರುದ್ಧವಾಗಿ KNRajanna ಅವರು ಮತಪಟ್ಟಿ ಪರಿಷ್ಕರಣೆ ಮಾಡುವ ವೇಳೆ ನಮ್ಮದೇ ಸರ್ಕಾರವಿತ್ತು, ಆವಾಗ ನಾವೇನು ಮಾಡಿದ್ವಿ ಎಂಬ ಪ್ರಶ್ನೆಯನ್ನು ಎತ್ತಿದ್ರು. ಈ ಪ್ರಶ್ನೆ ಹೈಕಮಾಂಡ್ ಮಟ್ಟಕ್ಕೆ ಹೋಗಿತ್ತು. ಹೀಗಾಗಿ ಮುಂದಾಗುವ ಹಾನಿಯನ್ನು ತಪ್ಪಿಸಲು ನಮ್ಮ ಮಾತಿಗೆ ತಲೆಬಾಗದವರನ್ನು, ನಮ್ಮ ಮಾತಿಗೆ ಸಹಕಾರ ನೀಡದವರನ್ನು ನಮಗೆ ಬೇಡ ಎಂಬ ಸಂದೇಶವನ್ನು KNRajanna ಅವರನ್ನು ಸಚಿವ ಸಂಪುಟದಿಂದ ಉಚ್ಚಾಟನೆ ಮಾಡುವ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಅಂತದ್ದೊಂದು ಸಂದೇಶ ಕಳಿಸಿದೆ. ಬಹು ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಜಿ ಹುಜೂರ್ ಸಂಸ್ಕೃತಿ ಮುಂದುವರೆದಿದೆ ಎಂಬುದರ ದ್ಯೋತಕವಾಗಿ KNRajanna ಅವರ ಹಿಟ್ ವಿಕೆಟ್ ಆಗಿದೆ. KNRajanna ಅವರ ಸಂಪುಟದಿಂದ ಉಚ್ಚಾಟನೆಗೆ ಎರಡನೇ ಕಾರಣ ಏನಪ್ಪಾ ಅಂದ್ರೆ ಅವರ ಅತಿಯಾದ ಮಾತು, ಅತಿಯಾದ ವಾಚಾಳಿತನದಿಂದಾಗಿ ಇವತ್ತು ಸಚಿವ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯ ಪರ ಸದಾ ಬ್ಯಾಟ್ ಬೀಸ್ತಿದ್ದ, ಅಂದ್ರೆ ಸಿದ್ದರಾಮಯ್ಯ ಅವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತಾರೆ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ, ನವೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಇದೇ ರೀತಿಯ ಹೇಳಿಕೆಗಳನ್ನು, ಹಲವು ಹೇಳಿಕೆಗಳನ್ನು ನೀಡಿ ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದ್ರು. ಅಷ್ಟೇ ಅಲ್ಲ, ವಿರೋಧಿ ಬಣವಾಗಿರ್ತಕ್ಕಂಥ D C M D K Shivakumar ಅವರಿಗೆ ಕೂಡ ಆತಂಕವನ್ನು, ಆತಂಕ ತಲ್ಲಣವನ್ನು ಕೂಡ ಉಂಟು ಮಾಡಿದ್ರು. ಅಷ್ಟೇ ಅಲ್ಲ, ಪದೇ ಪದೇ ಈ ರೀತಿಯ ಹೇಳಿಕೆಗಳನ್ನು ನೀಡುವ ಮೂಲಕ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಪರ ಕಂಟಿನ್ಯೂ ಆಗಿ ಬ್ಯಾಟಿಂಗ್ ಬೀಸ್ತಿದ್ರು ಮತ್ತು ಬಹಿರಂಗವಾಗಿ ಕೂಡ ನಿಂತ್ಕೊಳ್ತಿದ್ರು. ಈ ಒಂದು ಮಾತುಗಳೇ, ಈ ಒಂದು ವಾಚಾಳಿತನವೇ ಕೆ ಎನ್ ರಾಜಣ್ಣ ಅವರಿಗೆ ಮುಳುವಾಗಿವೆ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಯಾಕಂದ್ರೆ ಪದೇ ಪದೇ ಬಹಿರಂಗವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗ್ತಾರೆ, ನೋಡಿ ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ, ನವೆಂಬರ್ ಡಿಸೆಂಬರ್ಗೆ ಇನ್ನೇನೋ ಆಗುತ್ತೆ ಅಂತ ಹೇಳಿಕೆ ಕೊಡ್ತಿದ್ರು. ಹಾಗೆ D C M D K Shivakumar ಅವರ ಕೆಂಗಣ್ಣಿಗೆ ಕೂಡ ಗುರಿಯಾಗಿದ್ರು. ಆದ್ರೆ ನೋಡಿ, D C M D K Shivakumar ಅವರೇ ಹೇಳುವಂತೆ ಸಮಯ, ಸಂದರ್ಭ, ಮುಹೂರ್ತ ಹೇಗೆ ಬರುತ್ತೆ ಎಂಬುದಕ್ಕೆ ಕೆ ಎನ್ ರಾಜಣ್ಣ ಅವರಿಗೆ ಬಹುತೇಕ ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಿದ್ದವರೇ ಈಗ ಆ ಕ್ರಾಂತಿಯಿಂದ ಹೊರ ನಡೆದಿದ್ದಾರೆ, ಸಚಿವ ಸಂಪುಟದಿಂದ ಉಚ್ಚಾಟನೆಗೊಂಡಿದ್ದಾರೆ. ಅತಿಯಾದ ವಾಚಾಳಿತನ, ಅತಿಯಾದ ಮಾತು ಕೆ ಎನ್ ರಾಜಣ್ಣ ಅವರನ್ನು ಬಲಿ ಪಡೆದಿದೆ. ಅದೇ ರೀತಿ ಅವರ ಆಪ್ತರೇ ಆಗಿರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರೇ ಅವರನ್ನು ಕಾಪಾಡಲು ಆಗಿಲ್ಲ ಅಂದ್ರೆ ಲೆಕ್ಕ ಹಾಕಬಹುದು ಕೆ ಎನ್ ರಾಜಣ್ಣ ಅವರು ಆಡಿರ್ತಕ್ಕಂಥ ಮಾತುಗಳು ಎಷ್ಟು ಪ್ರಭಾವ ಬೀರಿವೆ. ಅದೇ ರೀತಿ D C M D K Shivakumar ಬಣ ಕೂಡ ಇಂಥದ್ದೊಂದು ಸಂದರ್ಭದಲ್ಲಿ ಗೆದ್ದು ಬೀಗಿದೆ. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ D C M D K Shivakumar ಬಣವನ್ನೇ ವಿರೋಧಿಸಿಕೊಂಡು ಬರ್ತಾ ಇದ್ರು ಕೆ ಎನ್ ರಾಜಣ್ಣ, ಮತ್ತೆ ಸಿ ಎಂ ಸಿದ್ದರಾಮಯ್ಯ ಅವರನ್ನೇ ಸಮರ್ಥನೆ ಮಾಡಿಕೊಳ್ತಿದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ಇಕ್ಕಟ್ಟು ಈ ಬಣದ ನಡುವೆ ಉಂಟಾಗಿತ್ತು. ಆದ್ರೆ ಕೆ ಎನ್ ರಾಜಣ್ಣ ಅವರನ್ನು ಬಲಿತ ಪಡೆದ ಬಳಿಕ, ರಾಜೀನಾಮೆ ಪಡೆದ ಬಳಿಕ ಎಲ್ಲೋ ಒಂದ್ ಕಡೆ D C M D K Shivakumar ಬಣ ಕೂಡ ಖುಷಿಯಲ್ಲಿದೆ. ಹಿರಿಯ ನಾಯಕರಾಗಿರುವ ಕೆ ಎನ್ ರಾಜಣ್ಣ ಅವರು ರಾಜೀನಾಮೆ ಪಡೆಯುತ್ತಿದ್ದಂತೆ ಬಿಜೆಪಿಗೆ ಈಗ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಸಮುದಾಯಕ್ಕೆ ನೀವು ಅವಮಾನ ಮಾಡಿದ್ರಿ, ಸಂಪುಟದಿಂದ ವಜಾಗೊಳಿಸಿ ಸಮುದಾಯಕ್ಕೆ ಅವಮಾನ ಮಾಡಿದ್ರಿ ಅಂತ ಅದು ಧ್ವನಿ ಎತ್ತಿದೆ. ಒಟ್ಟಾರೆಯಾಗಿ ಅತಿಯಾದ ವಾಚಾಳಿತನ ಮತ್ತು ಕಾಂಗ್ರೆಸ್ನಲ್ಲಿರುವ ಜಿ ಹುಜೂರ್ ಸಂಸ್ಕೃತಿಗೆ ಕೆ ಎನ್ ರಾಜಣ್ಣ ಅವರು ಬಲಿಯಾಗಿದ್ದಂತೂ ಸುಳ್ಳಲ್ಲ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.